ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಗ್ರಹಣ ದೋಷದ ಪರಿಹಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ವರ್ಷದ ಎರಡನೇ ಚಂದ್ರಗ್ರಹಣ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆಯಲಿದ್ದು, ಇದರಲ್ಲಿ ವಿಶೇಷವಾಗಿ ಕೆಲವು ರಾಶಿಗಳು ದೋಷವನ್ನು ಹೊಂದಿರುತ್ತದೆ. ಆ ರಾಶಿಗಳು ಯಾವುವೆಂದರೆ ಮೇಷ, ಕಟಕ, ಸಿಂಹ, ಕನ್ಯಾ, ತುಲಾ, ಮಕರ, ಮೀನರಾಶಿ. ಈ ರಾಶಿಗಳು ಕೆಲವೊಂದು ದೇವಾಲಯಕ್ಕೆ ಹೋಗಿ ಪರಿಹಾರವನ್ನು ಮಾಡಿಕೊಳ್ಳುವುದು ಉತ್ತಮ. ಅದರಲ್ಲಿ ಮೇಷರಾಶಿ. ಮೇಷರಾಶಿ ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಎರಡು ತೆಂಗಿನಕಾಯಿ ಪೂಜೆ ಮಾಡಿಸುವುದು ಈ ಗ್ರಹಣ ದೋಷದಿಂದ ಮುಕ್ತರಾಗುತ್ತಾರೆ. ಅದೇ ರೀತಿ ಕಟಕ ರಾಶಿಯರು ತಾಯಿ ಭುವನೇಶ್ವರಿಯ ದೇವಸ್ಥಾನದಲ್ಲಿ ಕಮಲದ ಹೂವಿನಿಂದ ಅರ್ಚನೆ ಮಾಡಿಸುವುದು ಅವರ ಈ ಗ್ರಹಣ ದೋಷಕ್ಕೆ ಒಂದು ಮುಕ್ತವಾಗಿರುತ್ತೆ. ಸಿಂಹರಾಶಿ. ಸಿಂಹರಾಶಿಯವರು ಶ್ರೀ ನಾರಾಯಣ ದೇವಸ್ಥಾನದಲ್ಲಿ ತನ್ನ ಹೆಸರಿನಲ್ಲಿ ಅರ್ಚನೆ ಮಾಡಿಸುವುದರಿಂದ ದೋಷ ಮುಕ್ತರಾಗ್ತಾರೆ. ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಶ್ರೀ ಭಗವಾನ್ ಶ್ರೀಕೃಷ್ಣ ದೇವಾಲಯಕ್ಕೆ ಅಭಿಷೇಕ ಕೊಡೋದ್ರಿಂದ ಅವರು ಈ ದೋಷದಿಂದ ದೂರ ಹೋಗ್ತಾರೆ. ತುಲಾರಾಶಿ. ಲಕ್ಷ್ಮೀದೇವಿಯ ಒಂದು ಅರ್ಚನೆ ಮಾಡಿಸೋದ್ರಿಂದ ಈ ರಾಶಿಯವರು ದೋಷಮುಕ್ತರಾಗ್ತಾರೆ. ಮಕರ ರಾಶಿ. ಮಕರ ರಾಶಿಯವರು ಶನಿ ದೇವಾಲಯಕ್ಕೆ ನೀಲಿ ಬಣ್ಣದ ಹೂವನ್ನು ಅರ್ಚನೆ ಕೊಟ್ಟು ಮಾಡಿಸೋದ್ರಿಂದ ಅವರು ದೋಷ ಗುಣಮುಕ್ತರಾಗ್ತಾರೆ. ಅದೇ ರೀತಿ ಮೀನರಾಶಿಯವರು. ಮೀನರಾಶಿಯವರು ಶ್ರೀ ಭಗವಾನ್ ಕೃಷ್ಣನ ಆರಾಧನೆಯನ್ನು ಮಾಡೋದ್ರಿಂದ, ಅದೇ ರೀತಿ ಮನೆಯಲ್ಲಿ ಬೆಲ್ಲದ ಪಾನಕ ಕುಡಿಯೋದ್ರಿಂದ ದೋಷಮುಕ್ತರಾಗ್ತಾರೆ. ಹೀಗೆ ದೋಷ ಪರಿಹಾರವನ್ನು ಸುಲಭವಾದ ಒಂದು ಮಾರ್ಗದಲ್ಲಿ ಮಾಡಿ ಗ್ರಹಣ ದೋಷವನ್ನು ಕಳೆದುಕೊಳ್ಳಿ. ನಮಸ್ತೆ.
If you like the video, please like, share and subscribe the channel. Thank you.